ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಜಿಕೆ ಶುರುವಿನಲ್ಲಿ ಇತ್ತ ಭಾಗ್ಯ ತುಂಬಾ ಶ್ರೀಮಂತೆ ಆಗಿದ್ದಾಳಂತ ಸುಂದ್ರಿ ಕನ್ಸ್ ಕಾಣ್ತಿರ್ಬೇಕಾದ್ರೆ ಅವಾಗ ಪೂಜಾ ಅವಳನ್ನ ಚೆನ್ನಾಗಿ ಗೀರ್ಬಿಟ್ಟು, ನೋಡು ಇದೆಲ್ಲ ಕನ್ಸು, ಇದು ರಿಯಾಲಿಟಿ ಆಗಕ್ಕೆ ಸಾಧ್ಯನೇ ಇಲ್ಲ. ನೋಡು, ನಮ್ಮಂತ ಮಿಡಲ್ ಕ್ಲಾಸ್ ಜನ ನಾವ್ ಹೇಗೆ ಇವಾಗ ಕಷ್ಟ ಪಡ್ತಾ ಇದೀವೋ ನಾವ್ ಹಾಗೆ ಕಷ್ಟಪಟ್ಟೆ ಲೈಫ್ ಲೀಡ್ ಮಾಡ್ಬೇಕು. ಇವಾಗ ರಿಯಾಲಿಟಿ ಜೊತೆಗೆ ನಾವೇನಾದ್ರೂ ಬದುಕಕ್ ಹೋದ್ರೆ ಮುಂದೆ ನಮ್ ಲೈಫ್ ತುಂಬಾನೇ ಕಷ್ಟ ಆಗ್ಬಿಡುತ್ತೆ ಅಂತ ಇತ್ತ ಪೂಜಾ ಸುಂದ್ರಿಗೆ ಅರ್ಥ ಮಾಡಿಸ್ತಾ ಇರ್ತಾಳೆ. ಇತ್ತ ತಾಂಡವ್ ಮಾತ್ರ ತುಂಬಾ ಕೋಪದಿಂದ ಮನೆಯಿಂದ ಹೊರಗಡೆ ಎರಡ್ ಮೂರ್ ಟ್ರೇ ಬಾಟಲ್ ತಗೊಬಂದಿಟ್ಕೊಂಡು ಅದನ್ನೆಲ್ಲ ಬಾಟಲ್ ಅನ್ನೆಲ್ಲ ಗೋಡೆಗೆಲ್ಲ ಹೊಡೆದ್ಬಿಟ್ಟು ಭಾಗ್ಯ ಮೇಲೆ ಇರೋ ದ್ವೇಷನೆಲ್ಲ ತೀರಿಸ್ಕೊಂತ ಇರ್ತಾನೆ. ಛೇ, ಆ ಭಾಗ್ಯ ಇವತ್ತು ಸೋತು ಹೋಗ್ಬಿಟ್ಟು ನನ್ ಮುಂದೆ ಮಂಡಿ ಊರಿಗೆ ಕ್ಷಮೆ ಕೇಳ್ಬಿಡ್ತಾಳೆ, ದಯವಿಟ್ಟು ಈ ಮನೇನ ನನ್ಗೆ ಉಳಿಸ್ಕೊಡಿ ಅಂತ ನನ್ ಮುಂದೆ ಕೇಳ್ತಾಳೆ ಅಂತ ಅನ್ಕೊಂಡ್ರೆ ಪ್ರತಿ ಸಾರಿ ನನ್ ಪ್ಲಾನ್ ಎಲ್ಲ ನನ್ಗೆ ಉಲ್ಟಾ ಹೊಡೆದ್ಬಿಟ್ಟು ಅವಳು ಆ ಭಾಗ್ಯ ಮಾತ್ರ ನನ್ ಮುಂದೆ ಪ್ರತಿ ಸರಿ ಗೆಲ್ತಾನೆ ಹೋಗ್ತಿದ್ದಾಳೆ, ನಾನ್ ಮಾತ್ರ ಅವಳ ಮುಂದೆ ಸೋತು ಪ್ರತಿ ಸರಿನೂ ಕೂಡ ಚಿಕ್ಕವನಾಗ್ತಾನೆ ಹೋಗ್ತಾ ಇದ್ದೀನಿ. ಇಲ್ಲ, ಈ ತರ ಮಾತ್ರ ಆಗ್ಬಾರ್ದು ಅಂತ ಇತ್ತ ಭಾಗ್ಯ ಅವನಿಗೆ ಹಾಕಿರೋ ಚಾಲೆಂಜ್ ಅನ್ನೆಲ್ಲ ಅವನು ಅವನು ಯೋಚನೆ ಮಾಡ್ಕೊಂಡು ಇತ್ತ ಅವನು ಕೋಪದಿಂದ ಬಾಟಲ್ ಅನ್ನೆಲ್ಲ ಹೊಡಿತಾ ಇರ್ತಾನೆ. ಅವಾಗ ಇದನ್ನೆಲ್ಲ ನೋಡ್ಕೊಂಡು ಶ್ರೇಷ್ಠಗಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು ಅವಳು ಬಂದು, ತಾಂಡವ್ ಯಾಕೆ ಈ ತರ ಮಾಡ್ತಾ ಇದೀಯ ನೋಡು, ಅವಳು ಒಂದ್ಸರಿ ಏನೋ ಇ ಎಂ ಐ ಕಟ್ಟಿ ಗೆದ್ಬಿಟ್ಲು ಅಂತ ಪ್ರತಿ ಸರಿನೂ ಅದೇ ತರ ಆಗಲ್ಲ, ನೀನ್ ಇದನ್ನೆಲ್ಲ ಫಸ್ಟ್ ನಿಲ್ಸು ಅಂತ ಇತ್ತ ಶ್ರೇಷ್ಠ ಅವನು ತಡೆಯಕ್ಕಂತ ಬಂದಾಗ, ಶ್ರೇಷ್ಠ ನನ್ಗೆ ಇವಾಗ ತಲೆ ಕೆಟ್ಟೋಗಿದೆ, ನೀನ್ ಇವಾಗ ಮಧ್ಯದಲ್ಲಿ ಬಂದ್ರೆ ನಾನ್ ಏನ್ ಮಾಡ್ತೀನಿ ಅಂತ ನನ್ಗೇನೆ ಗೊತ್ತಿಲ್ಲ. ಅವಳು ಇವಾಗ ಒಂದ್ಸರಿ ಇ ಎಂ ಐ ಕಟ್ಟಿ ಗೆದ್ಬಿಟ್ಟಿದ್ದಾಳಲ್ಲ, ಅವಳು ಗೆಲ್ಬಾರ್ದಿತ್ತು, ಅವಳು ಪ್ರತಿ ಸರಿನೂ ಸೋಲ್ಬೇಕಿತ್ತು. ನೋಡು, ಅವಳು ನಾವು ಅಷ್ಟೊಂದು ಈಸಿಯಾಗಿ ತಗೊಳಕ್ ಆಗಲ್ಲ, ಮುಂದಿನ ಸರಿನೂ ಅವಳು ಅವಳು ಏನಾದ್ರೂ ಮಾಡೇ ಮಾಡ್ತಾಳೆ, ಇದಂತೂ ನಿಜವಾಗ್ಲೂ ಹಾಗೆ ಆಗುತ್ತೆ ಅಂತ ಈತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಇಲ್ಲ ತಾಂಡವ್ ಆತರ ಆಗಲ್ಲ, ನಾವ್ ಏನಾದ್ರೂ ಮಾಡೋಣ, ಇವಾಗ ನೀನ್ ಮಾತ್ರ ಕೂಲ್ ಆಗು ಅಂತ ಇತ್ತ ಶ್ರೇಷ್ಠ ಹೇಳಕ್ ಬಂದವ, ನೋ ಶ್ರೇಷ್ಠ, ಇವಾಗ ನೀನೇನಾದ್ರೂ ನನ್ನ ತಡಿಯಕ್ ಬಂದ್ರೆ ನಾನ್ ಮಾತ್ರ ಸುಮ್ನಿರಲ್ಲ, ನೀನ್ ಹೋಗು ಹೋಗು ಅಂತ ಹೇಳ್ಬಿಟ್ಟು ಅವಳ ಮೇಲೇನೆ ತುಂಬಾ ಕಿರ್ಚಾಡ್ಬಿಡ್ತಾನೆ. ಈತ ಶ್ರೇಷ್ಠ ಗಾಬರಿ ಬಿಟ್ಕೊಂಡು ಅಲ್ಲಿಂದ ಓಡೋಗ್ಬಿಡ್ತಾಳೆ. ಇತ್ತ ಕುಸುಮ ಅವರು ಮನೆಯಲ್ಲಿ ಏನೇನೋ ಆಗ್ಬಿಟ್ಟು ಮನೆಯಲ್ಲಿ ಒಂದ್ ಸ್ವಲ್ಪ ಶಾಂತಿನೇ ಇಲ್ದೇ ಇರೋ ತರ ಆಗೋಗ್ಬಿಟ್ಟಿದೆ, ನಾನ್ ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗ್ ಬರ್ತೀನಿ ಅಂತ ಹೇಳ್ಬಿಟ್ಟು ಇತ್ತ ಕುಸುಮ ಮನೆಯಿಂದ ಹೊರಗಡೆ ಬರ್ತಾ ಇರ್ತಾರೆ. ಹಾಗೆ ಭಾಗ್ಯನೂ ಕೂಡ, ಗುಂಡಣ್ಣ ನಾನಿವತ್ತು ನಿನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗೋಕೆ ಹೇಳಿದೀನಲ್ವಾ, ನಾನಿವತ್ತು ನಿನ್ನ ಕರ್ಕೊಂಡು ಹೋಗ್ತೀನಿ, ನೀನು ಬಾರೋ, ರೆಡಿ ಆಗು ಬೇಗ, ನಾನು ರೆಡಿ ಆಗ್ತೀನಿ ಅಂತ ಇತ್ತ ಭಾಗ್ಯ ಮತ್ತೆ ಗುಂಡಣ್ಣ ರೆಡಿ ಆಗ್ತಾ ಇರ್ತಾರೆ. ಇತ್ತ ಕುಸುಮ ಮನೆಯಿಂದ ಹೊರಗಡೆ ಬರ್ತಾ ಇದ್ದಾಗೇನೆ ಅವ್ರ ಅಕ್ಕಪಕ್ಕದ ಮನೆಯವರೆಲ್ಲ ಬಂದ್ಬಿಟ್ಟು ಕುಸುಮನ ಚೆನ್ನಾಗಿ ಆಡ್ಕೊಂತ ಇರ್ತಾರೆ. ಏನ್ ಕುಸುಮ ಅವ್ರೆ, ನಿಮ್ ಮಗಳು ಭಾಗ್ಯ ಇದ್ದಾಳಲ್ಲ, ಅದೇ ನಿಮ್ ಸೊಸೆ ಗಂಡ ಬಿಟ್ಬಿಟ್ಟಿದ್ದಾಳಂತೆ, ಅಲ್ದೆ ಬೇರೆ ನಿಮ್ ಮನೇನ ಸೀಸ್ ಮಾಡಕ್ಕೆ ಬ್ಯಾಂಕ್ನವ್ರು ಬೇರೆ ಬಂದ್ಬಿಟ್ಟಿದಾರಂತೆ, ಅದ್ ಹೇಗೋ ಈ ಸರಿ ಒಂದ್ಸರಿ ಏನೋ ಇ ಎಂ ಐ ಕಟ್ಬಿಟ್ಟಿದೀರಂತ, ಪ್ರತಿ ಸರಿ ಈ ತರನೇ ಆಗುತ್ತಾ, ಮುಂದಿನ ಸರಿ ಹಾಗಾದ್ರೆ ನನ್ಗನ್ಸೋ ಪ್ರಕಾರ ನಿಮ್ ಮನೆ ಬ್ಯಾಂಕ್ನವರು ಸೀಸ್ ಮಾಡೋದಂತೂ ಪಕ್ಕ ಅಂತ ಹೇಳ್ಕೊಂಡು ಅವರೆಲ್ಲ ಜೋರಾಗಿ ನಗ್ತಾ ಇರ್ಬೇಕಾದ್ರೆ ಅವಾಗ ಅಲ್ಲಿಗೆ ಪೂಜಾ ಮತ್ತೆ ಸುಂದ್ರಿ ಬಂದ್ಬಿಟ್ಟು ಅವರಿಗೆ ಚೆನ್ನಾಗಿ ಬೈತಾರೆ. ಇತ್ತ ಅವಾಗ ಅಲ್ಲಿಗೆ ಸುನಂದನು ಬಂದ್ಕೊಂಡ್ಬಿಟ್ಟು, ಏನ್ರಮ್ಮ ಈ ತರ ಮಾತಾಡ್ತಿದ್ರಲ್ಲ, ನಿಮ್ಗೆ ಏನನ್ನು ಅನ್ಸೋದೇ ಇಲ್ವಾ ಅಂತ ಇತ್ತ ಸುನಂದ ಕೇಳ್ತಾ ಇರ್ಬೇಕಾದ್ರೆ, ಓ ನೀವಾ ಬಂದ್ಬಿಡಿ, ನಿಮ್ ಮಗಳು ಇದಾಳಲ್ಲ, ನಿಮ್ ಕಣ್ಣೆದುರುಗಡೆನೆ ತಾಳಿ ಬಿಚ್ಕೊಡ್ಬೇಕಾದ್ರೆ ನಿಮ್ಗೆ ಏನನ್ನು ಅನ್ಸಿಲ್ವಾ, ಅದನ್ನ ನೋಡ್ಕೊಂಡು ನೀವು ಸುಮ್ನೆ ಇದ್ರ ಅಂತ ಅವರೆಲ್ಲ ಕೇಳ್ತಾ ಇರ್ಬೇಕಾದ್ರೆ ಇತ್ತ ಸುನಂದಂಗ್ ಮಾತ್ರ ತುಂಬಾನೇ ಕೋಪ ಬರ್ತಾ ಇರುತ್ತೆ.
ಏನ್ ಕುಸುಮ ಅವ್ರೆ, ನಮ್ಮನೇಲಿ ಯಾವ್ದಾದ್ರು ಮಕ್ಕಳು ಒಂದ್ ಬೊಟ್ಟು ಇಟ್ಟಿಲ್ಲ ಅಂದ್ರೂ ಸಾಕು ಬಂದ್ಬಿಟ್ಟು ಪುಟಾಗಟ್ಲೆ ಭಾಷಣ ಬಿಗಿತೀರಾ. ಈ ತರ ಇವಾಗ ನಿಮ್ ಸೊಸೆ ಮಾಡ್ದವಾಗ ನಿಮ್ಗೆ ಏನೇನು ಅನ್ಸಿಲ್ವಾ ಅಂತ ಇತ್ತ ಅವರೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಅವಾಗ ಧರ್ಮ ಅಲ್ಲಿಗೆ ಬಂದ್ಕೊಂಡು, ಏನಮ್ಮ ನಮ್ ಕುಸುಮ ಯಾವತ್ತೂ ಮಾಡಿರೋದಕ್ಕೆ ಇವಾಗ ಇಲ್ಲಿ ಬಂದು ನೀವು ಈ ತರ ಮಾತಾಡಿ ಸೇಡ್ ತೀರ್ಸ್ಕೊಳ್ಳೋದು ಎಷ್ಟೊಂದ್ ಸರಿ. ನಮ್ ಕುಸುಮನಿಂದ ನಿಮ್ಗೆ ಏನಾದ್ರೂ ಬೇಜಾರಾಗದಿದ್ರೆ ನಾನ್ ನಿಮ್ ಹತ್ರ ಕೈ ಮುಗ್ದನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ನಿಲ್ಸ್ಬಿಡಿ ಅಂತ ಇತ್ತ ಧರ್ಮ ಅವ್ರ ಹತ್ರ ಕೈ ಮುಕ್ಕೊಂಡು ಕ್ಷಮೆ ಕೇಳ್ತಾ ಇರ್ತಾರೆ. ಏನೇ ಹೇಳಿ ಕುಸುಮ ಅವ್ರೆ, ನಿಮ್ ಮಗ ಮತ್ತೆ ಸೊಸೆನ ದೂರ ಮಾಡಿದ್ದು ತಪ್ಪು. ಮಗ ಸೊಸೆನ ದೂರ ಮಾಡಿ ಒಂದ್ ತಪ್ಪು ಮಾಡಿದ್ರೆ ಮಗನ ಆಚೆ ಕಳ್ಸಿ ಸೊಸೆನ ಎಲ್ರಿಗಿಂತ ಮೇಲ್ ಮಾಡೋಕೆ ಹೊರಟಿದ್ದೀರಲ್ಲ, ಇದು ತುಂಬಾನೇ ತಪ್ಪು ಅಂತ ಅವರೆಲ್ಲ ಆಡ್ಕೊಂಡು ನಗ್ತಾ ಇರ್ಬೇಕಾದ್ರೆ ಅವಾಗ ಭಾಗ್ಯ ಅಲ್ಲಿಗ್ ಬಂದ್ಕೊಂಡು ತುಂಬಾನೇ ಕೋಪ ಬರ್ತಾ ಇರುತ್ತೆ. ನೀವುಗಳು ಹೇಳಿದೆಲ್ಲ ನೋಡಿ ನನ್ನ ಅತ್ತೆ ಮಾಡ್ತಾರೆ, ಅವ್ರು ನಿರ್ಧಾರ ತಗೊಂಡಿದ್ದಾರಂತಂದ್ರೆ ಅದು ಒಳ್ಳೆ ನಿರ್ಧಾರನೇ ಆಗುತ್ತೆ. ನನ್ ಜೊತೆಗೆ ಅವ್ರು ಯಾವತ್ತೂ ನಿಲ್ತೀನಂತ ಹೇಳುನು ಆಗಿದೆ, ಅವ್ರು ನಿಲ್ತಾರನು ಕೂಡ. ಇದ್ರ ಬಗ್ಗೆ ನೀವೆಲ್ಲ ಮೂರನೇವರಾಗಿ ನೀವು ಬಂದು ಈ ವಿಷಯದಲ್ಲಿ ಮೂಗ್ ತೋರ್ಸೋದು ನನ್ಗಿಷ್ಟ ಇಲ್ಲ. ಹಾಗಾಗಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡೋದು ಒಳ್ಳೇದು ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ನಾನ್ ಸೊಸೆ ಭಾಗ್ಯ ಹೇಳಿ ಕೇಳ್ತಲ್ವಾ, ಇವಾಗ ದಯವಿಟ್ಟು ನೀವ್ ಇಲ್ಲಿಂದ ಹೊರಟ್ಬಿಡಿ ಅಂತ ಹೇಳ್ಬಿಟ್ಟು ಕುಸುಮ ಅವ್ರಿಗೆಲ್ಲ ಚೆನ್ನಾಗಿ ಬೈದ್ಬಿಟ್ಟು ಅವ್ರನ್ನ ಅಲ್ಲಿಂದ ಕಳ್ಸ್ಬಿಡ್ತಾರೆ. ಇತ ಭಾಗ್ಯ ಅಮ್ಮ ಮತ್ತೆ ಮಾವ ಅತ್ತೆ ಮಾವನ್ ಕಾಲಿಗೆಲ್ಲ ಬಿದ್ದು ಆಶೀರ್ವಾದ ತಗೊಂಡು ಹಾಗೆ ಗುಣನ ಕರ್ಕೊಂಡು ಅವಳು ಕೆಲ್ಸಕ್ಕೆ ಅಂತ ಹೋಗ್ತಾಳೆ. ಇತ ಸುನಂದಗಂತೂ ಅವ್ರ ಮಾತಿನಲ್ಲಿ ಕೇಳಿಸ್ಕೊಂಡು ತುಂಬಾನೇ ಕೋಪ ಬಂದ್ಬಿಟ್ಟು, ಬೀಗ್ತಿ ಅಮ್ಮ ಅವ್ರು ಹೇಳಿರೋದು ಎಲ್ಲನೂ ತಪ್ಪು ಅಂತ ನಾನ್ ಹೇಳಲ್ಲ, ಅದ್ರಲ್ಲಿ ಕೆಲವೊಂದು ಸರಿನೂ ಇದೆ ಅಂತ ಹೇಳ್ಬಿಟ್ಟು ಸುನಂದ ಕುಸುಮನಿಗೆನೆ ಹೇಳ್ಬಿಟ್ಟು ಇತ್ತ ಸುನಂದ ಸೀದಾ ಮನೆ ಒಳಗಡೆ ಹೋಗ್ಬಿಡ್ತಾರೆ. ಇತ್ತ ಕುಸುಮ ಮಾತ್ರ, ರೀ ಯಾಕ್ರಿ ಅವರು ಈ ತರ ಮಾತಾಡ್ತಾ ಇದಾರೆ, ಅವ್ನ್ ಎಷ್ಟು ಹೇಳಿದ್ರು ಕೂಡ ಸುನಂದ ಮಾತ್ರ ಅರ್ಥನೇ ಮಾಡ್ಕೊಂತ ಇಲ್ಲ. ನಮ್ ಮಗ ಇದಾನಲ್ಲ ಅವನಿಂದ ತುಂಬಾನೇ ಭಾಗ್ಯ ಇಷ್ಟು ದಿನ ಕಷ್ಟಪಟ್ಟಾಗಿದೆ, ಇನ್ನ ಮಾತ್ರ ಕಷ್ಟ ಪಡೋದ್ ಬೇಡ ಅಂತಾನೆ ತಾನೇ ನಾವು ಭಾಗ್ಯನಿಗೆ ಇವಾಗ ಒಳ್ಳೇದ್ ಮಾಡಕ್ ಹೋಗ್ತಾ ಇರೋದು. ಆದ್ರೆ ಆ ಈ ಸುನಂದ ಮಾತ್ರ ಯಾಕೆ ಇನ್ನೂನು ಇದನ್ನ ಅರ್ಥನೇ ಮಾಡ್ಕೊಂತ ಇಲ್ಲ, ಅವ್ರು ಇನ್ನೂನು ಕೂಡ ಅದನ್ನೇ ಇಟ್ಕೊಂಡು ಮಾತಾಡ್ತಾ ಇರ್ತಾರಲ್ಲ ಅಂತ ಇತ್ತ ಕುಸುಮ ಧರ್ಮ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ಅವಾಗ ಧರ್ಮ, ನೋಡ್ ಕುಸುಮ, ಅವರು ಪಾಪ ಹೆತ್ತಿರೋರು ಅಲ್ವಾ, ಅವ್ರಿಗೂನು ಕೂಡ ಬಾಗಿನ ಬಗ್ಗೆ ಕಳವಳ ಚಿಂತೆ ಎಲ್ಲ ಇದ್ದಿರುತ್ತಲ್ವಾ, ಹಾಗಾಗಿ ಅವರು ಮಾತಾಡ್ತಾ ಇದ್ದಾರೆ. ಇನ್ನ ದಿನ ಹೋದಾಗೇನೆ ಅವರುನು ಕೂಡ ಅದ್ರ ಬಗ್ಗೆ ಅರ್ಥ ಮಾಡ್ಕೊಂತಾರೆ, ನೀನ್ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ ಅಂತ ಇತ್ತ ಧರ್ಮ ಅವರು ಕುಸುಮನ ಸಮಾಧಾನ ಮಾಡ್ತಾ ಇರ್ತಾರೆ. ಇತ್ತ ಶ್ರೇಷ್ಠ ಮನೆ ಒಳಗಡೆ ಬಂದ್ಬಿಟ್ಟು, ತಾಂಡವ್ ಯಾಕೆ ಈ ತರ ಹುಚ್ಚಿನ ತರ ಆಡ್ತಾ ಇದ್ದಾನೆ, ಅವನಿಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ, ಇವನ್ ಇವಾಗ ಟ್ರೇ ಗಟ್ಲೆ ಬಾಟಲ್ ತಗೊಬಂದು ಗೋಡೆಗೆ ಓಡದ ತಕ್ಷಣ ಎಲ್ಲದನ್ನು ಕೂಡ ಸರಿಯಾಗ್ಬಿಡುತ್ತಾ, ಆ ಬಾಗಿ ಏನೋ ಸೋತೋಗ್ಬಿಡ್ತಲ್ಲ, ನಾನ್ ಎಷ್ಟೋ ಸರಿ ಹೇಳ್ತಾ ಇದೀನಿ ಮುಂದಿನ ಸರಿ ನಾವೇನಾದ್ರೂ ಪ್ಲಾನ್ ಮಾಡೋಣ ಅಂತ, ಆದ್ರೆ ಇವನ್ ಮಾತ್ರ ಕೇಳ್ತಾನೆ ಇಲ್ಲ. ಆದ್ರೆ ಒಂದ್ ಮಾತು, ಇವನು ಪ್ರತಿ ಸರಿ ಇವಾಗ ಮೊನ್ನೆಯಿಂದ ನಾನು ಇವನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಇವನು ಒಂದೇ ಮಾತಾಡೋದು, ಆ ಬಾಗಿ ಮಾತ್ರ ಸೋತು ಬೀದಿಗ್ ಬರ್ಬೇಕು, ಆ ಅಮ್ಮ ಅಪ್ಪನ್ ಮಾತ್ರ ನನ್ ಮನೆಗೆ ಕರ್ಕೊಂಡ್ ಬಂದ್ಬಿಟ್ಟು ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಇವನು ಪ್ರತಿ ಸರಿ ಆಡ್ತಾ ಇದ್ದ ಹೇಳ್ತಾ ಇದ್ದಾನಲ್ಲ. ನೋ, ಈ ತರ ಮಾತ್ರ ಆಗ್ಬಾರ್ದು. ಒಂದ್ ವೇಳೆ ಭಾಗ್ಯ ಬೀದಿಗ್ ಬಂದಿದ್ರೆ ಅವ್ರ ಜೊತೆಗೆ ಅವ್ರ ಅತ್ತೆ ಮಾವನು ಕೂಡ ಬೀದಿಯಲ್ಲೇನೆ ಇರ್ಬೇಕು, ಅವ್ರು ಯಾವ್ದೇ ಕಾರಣಕ್ಕೂ ನನ್ ಮನೆಗ್ ಮಾತ್ರ ಬರ್ಬಾರ್ದು. ನಾನ್ ಇಷ್ಟೆಲ್ಲ ಮಾಡಿರೋದು ಯಾಕೆ, ಇವಾಗ ತಾಂಡವನ ಮದ್ವೆ ಆಗ್ಬಿಟ್ಟು ನಾನು ಇನ್ನ ಮುಂದೆ ಜೀವನದಲ್ಲಿ ಖುಷಿಯಾಗಿರ್ಬೇಕು ಅಂತ ನಾನು ಇಷ್ಟೆಲ್ಲ ಕಷ್ಟಪಟ್ಟಿರೋದು, ನನ್ ಮನೆಯವ್ರನ್ನು ಕೂಡ ನಾನು ಎದುರು ಹಾಕೊಂಡಿದ್ದೀನಿ. ಆದ್ರೆ ಒಂದ್ ವೇಳೆ ಆ ಕುಸುಮ ಆಂಟಿ ಏನಾದ್ರೂ ಇಲ್ಲಿ ಬಂದ್ಬಿಟ್ರೆ ನನ್ನನ್ ಮಾತ್ರ ತಾಂಡವ್ ಜೊತೆ ಯಾವ್ದೇ ಕಾರಣಕ್ಕೂ ಕೂಡ ಅವರು ಪ್ರವೇಶಿಯಾಗಿ ಇರಕ್ಕೇನೆ ಬಿಡಲ್ಲ. ಅಲ್ದೆ ಈ ತಾಂಡವ್ ದುಡ್ದಿರೋದು ಲಕ್ಷ ಕಟ್ಲೆ ದುಡ್ಡು ಪೂರಾ ಅವ್ರಿಗೇನೆ ಆಗ್ಬಿಡುತ್ತೆ. ಅವ್ರು ಎಲ್ಲದಕ್ಕೂ ಕೂಡ ಕಂಟ್ರೋಲ್ ಮಾಡ್ಬಿಡ್ತಾರೆ. ನೋ, ಈ ತರ ಮಾತ್ರ ಆಗ್ಬಾರ್ದು ಯಾವ್ದೇ ಕಾರಣಕ್ಕೂ. ನಾನ್ ಮಾತ್ರ ಇದನ್ನ ಯಾವ್ದೇ ಕಾರಣಕ್ಕೂ ಒಪ್ಪಲ್ಲ. ನಾನ್ ಇದನ್ನ ತಾಂಡವ್ ಹತ್ರ ಮಾತಾಡ್ಲೇಬೇಕು ಅಂತ ಇತ್ತ ಇತ್ತ ಶ್ರೇಷ್ಠ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ಒಂದ್ ವೇಳೆ ನಾನೇನಾದ್ರೂ ಮಾತಾಡ್ಬಿಟ್ರೆ ಇವನಿಗಂತೂ ಅಮ್ಮ ಅಪ್ಪನ ಮೇಲೆ ವಿಪರೀತ ವ್ಯಾಮೋಹ ಬೇರೆ ಇದೆ, ಇವನು ನನ್ ಮೇಲೇನೆ ಸಿಟ್ಟಾಗ್ಬಿಡ್ತಾನೆ. ನಾನ್ ಇವನ ಹತ್ರ ಮಾತಾಡಿ ಏನನ್ನು ಪ್ರಯೋಜನ ಇಲ್ಲ, ಇದಕ್ಕೆ ನಾನೇ ಏನಾದ್ರೂ ಒಂದ್ ಪ್ಲಾನ್ ಮಾಡ್ಬೇಕು ಅಂತ ಇತ್ತ ಶ್ರೇಷ್ಠ ಮನ್ಸಲ್ಲೇನೆ ಯೋಚನೆ ಮಾಡ್ಕೊಂತ ಇರ್ತಾಳೆ. ಹಾಗೆ ಇತ್ತ ಭಾಗ್ಯನೂ ಕೂಡ ಗುಂಡಣ್ಣನ ಸ್ಕೂಲಿಗೆ ಬಿಟ್ಬಿಟ್ಟು, ಅಯ್ಯೋ ಇವತ್ತು ಬೇರೆ ತುಂಬಾ ಲೇಟ್ ಆಗ್ಬಿಟ್ಟಿದೆ, ನಿನ್ನೆ ಬೇರೆ ಕೆಲ್ಸಕ್ ಬೇರೆ ಹೋಗಿಲ್ಲ, ಇವಾಗ ಹೋದ ತಕ್ಷಣ ಓನರ್ ಬೇರೆ ಏನ್ ಹೇಳ್ತಾರೋ ಏನೋ ಅಂತ ಹೇಳ್ಬಿಟ್ಟು ಇತ್ತ ಭಾಗ್ಯ ತುಂಬಾ ಚಿಂತೆಯಲ್ಲೇನೆ ಯೋಚನೆ ಮಾಡ್ಕೊಂಡು ಹಾಗೆ ಕೆಲ್ಸಕ್ಕೆ ಬಂದ್ಬಿಡ್ತಾಳೆ. ಇತ್ತ ಭಾಗ್ಯ ಕೆಲ್ಸಕ್ಕೆ ಬಂದ ತಕ್ಷಣನೇ ಅಲ್ಲಿ ಓನರು ಎಂಟ್ರಿ ಆಗ್ಬಿಡ್ತಾರೆ. ಅವ್ರು ಮಾತ್ರ ಭಾಗ್ಯನ ದೊಡ್ಡ ದೊಡ್ಡ ಕಣ್ ಬಿಟ್ಕೊಂಡು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ ನೋಡ್ತಾ ಇರ್ತಾರೆ. ಇತ್ತ ಅವ್ರು ನೋಡ್ಬಿಟ್ಟು ಭಾಗ್ಯನಿಗಂತೂ ತುಂಬಾ ಗಾಬರಿ ಆಗ್ಬಿಟ್ಟು, ಸರ್ ಅದು ಅದು ಅಂತ ಇತ್ತ ಭಾಗ್ಯ ಹೇಳಕ್ ಬಂದಾಗ, ಸ್ಟಾಪ್ ಅಮ್ಮ, ನೀನೇನನ್ನು ಮಾತಾಡಕ್ ಬರ್ಬೇಡ ಅಮ್ಮ, ಬಾಯ್ ಬಿಟ್ರೆ ಸಾಕು ಸರ್ ನಮ್ಮನೇಲಿ ಹಾಗಾಗಿದೆ ನಮ್ಮನೇಲಿ ಹೀಗಾಗಿದೆ ಅಂತ ಹೇಳ್ಕೊಂಡು ಸಮಸ್ಯೆನೇ ಹೇಳ್ಬಿಡ್ತೀಯ. ನೋಡಮ್ಮ, ಇದು ಯಾವ್ದನ್ನು ಇವಾಗ ನನ್ಗೆ ಕೇಳಕ್ಕೆ ಟೈಮುನು ಇಲ್ಲ. ನೋಡಮ್ಮ, ಯಾಕಮ್ಮ ನಿನ್ನೆ ಬಂದಿಲ್ಲ ಅಂತ ಇತ್ತ ಅವ್ರು ಕೇಳ್ತಿರ್ಬೇಕಾದ್ರೆ, ಸರ್ ಅದು ನಮ್ಮ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಸರ್, ನಾನು ಅದೇ ಮೊನ್ನೆನೆ ನಿಮ್ಮ ಹತ್ರ ದುಡ್ಡು ಕೇಳಕ್ಕಂತ ಬಂದೆ ಅಲ್ವಾ ಸರ್, ಹಾಗಾಗಿ ಬ್ಯಾಂಕಿಂದು ಸ್ವಲ್ಪ ಇಶ್ಯೂಸ್ ಆಗಿದೆ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಯಾವಾಗ ನೋಡಿದ್ರು ನಮ್ಮನೇಲಿ ಆ ಸಮಸ್ಯೆ ನಮ್ಮನೇಲಿ ಈ ಸಮಸ್ಯೆ ಅಂತ ಹೇಳ್ಕೊಂಡೇ ಇರ್ತೀಯಲ್ಲಮ್ಮ, ಅಲ್ಲ ನಿಮ್ಗೆ ಏನಾದ್ರೂ ಕಾಮನ್ ಸೆನ್ಸ್ ಇದೆಯಮ್ಮ? ಕೆಲ್ಸಕ್ಕೆ ರಜೆ ತಗೊಳಕ್ಕಿಂತ ಮುಂಚೆ ಓನರ್ಗೆ ಇನ್ಫಾರ್ಮ್ ಮಾಡ್ಬೇಕಂತ ಹೇಳೋ ಕನಿಷ್ಠ ಜ್ಞಾನನೂ ಕೂಡ ನಿಮ್ಗಿಲ್ವಾ ಅಂತ ಇತ್ತ ಅವ್ರು ಕೇಳ್ತಾ ಇರ್ಬೇಕಾದ್ರೆ, ಸರ್ ಅದು ಸರ್ ಸಾರಿ ಸರ್ ಅಂತ ಇತ್ತ ಭಾಗ್ಯ ಅವ್ರ ಹತ್ರನೇ ಮಾತಾಡ್ತಾ ಇರ್ತಾಳೆ. ಇಲ್ಲಿ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.